ಇವತ್ತಿನ ರೆಸಿಪಿ ವೈರಲ್ ಆಗಿರುವಂಥ ರೆಸಿಪಿ onion paratha ಹೇಗೆ ಮಾಡೋದಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗೂ ಅಷ್ಟೇ ಇಷ್ಟ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಪೂರ್ತಿ ನೋಡಿ. ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಇಲ್ಲಿ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು 2ರಿಂದ 3 ಈರುಳ್ಳಿನ ನಾನು ಬಳಸ್ಕೊಂಡಿದ್ದೀನಿ. ಇದನ್ನು ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿಟ್ಕೊಳ್ಬೇಕು. ನಂತರ ಈ ಥರ ಎಲ್ಲ ನೀಟಾಗಿ ಒಂದೊಂದೇ ಎಳೆನೇ ಬಿಡಿಸ್ಕೊಳ್ಬೇಕಾಗತ್ತೆ. ನಂತರ ಇದಕ್ಕೆ ಒಂದು 1/4 ಕಪ್ನಷ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಹಾಕೋದು ಯಾಕೆ ಅಂತಂದರೆ ಸ್ವಲ್ಪ ಮಾಯ್ಶ್ಚರೈಸರ್ ಇರುತ್ತಲ್ಲ, ತುಂಬಾ ನೀರಿನ ಅಂಶ ಇರುತ್ತೆ, ಅದೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತೇಳಿ. ಹಾಗೆ ಇಲ್ಲಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಂತರ ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇತ್ತಂದರೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿ, ಇಲ್ಲಾಂದರೆ ನಾರ್ಮಲ್ ಚಿಲ್ಲಿ ಪೌಡರೇ ಸೇರಿಸ್ಕೊಳ್ಳಿ. ನಂತರ ಚಾಟ್ ಮಸಾಲ, ಸ್ವಲ್ಪ ಚಾಟ್ ಮಸಾಲ ಹಾಕಬೇಕಾಗತ್ತೆ. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನಾನಿಲ್ಲಿ ಒಂದು 1/4 ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ನಂತರ ಧನಿಯಾ ಪೌಡರ್, ಸ್ವಲ್ಪ ಧನಿಯಾ ಪೌಡರ್ ಸೇರಿಸೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಲರಿಗೋಸ್ಕರ ಅರಿಶಿನ, ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಲ್ಲೇ ಮಿಕ್ಸ್ ಮಾಡಿಕೊಡಿ. ಅದು ನೀರಿನ ಅಂಶ ಏನಿದೆ ಅಲ್ಲ ಅದೆಲ್ಲ ಹಿಟ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ತುಂಬ ಪ್ರೆಸ್ ಮಾಡಿ ಮಾಡಬಾರ್ದು, ಡ್ರೈ ಆಗಿ ಮಿಕ್ಸ್ ಮಾಡಿಕೊಡ್ಬೇಕು. ತುಂಬಾ ಪ್ರೆಸ್ ಮಾಡಿ ಮಾಡಿದ್ರೆ ನೀರು ತುಂಬ ಬಿಟ್ಕೊಬಿಡುತ್ತೆ, paratha ಮಾಡೋದಕ್ಕಾಗೋದಿಲ್ಲ. ಈಗಿಲ್ಲಿ ನಾನು ನಾರ್ಮಲ್ ಚಪಾತಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ನೀವು ಚಪಾತಿ ಹಿಟ್ಟನ್ನು ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೋತೀರಲ್ಲ ಚಪಾತಿ ಹಿಟ್ಟಿನ, ಅದಕ್ಕೆ ಮಾಡಿಟ್ಕೊಂಡ್ರೆ ಆಯಿತು. ನಂತರ ಇಲ್ಲಿ ಲಟ್ಟಿಸ್ಕೊಳ್ಳೋಣ. ನಿಮ್ಗೆ ಎಷ್ಟು ಅಗಲ ಬೇಕು ಚಪಾತಿ ಆ ಅಗಲಕ್ಕೆ ನೋಡಿಕೊಂಡು ಲಟ್ಟಿಸ್ಕೊಳ್ಳಿ. ನಾನಿಲ್ಲಿ ಈ ಥರ 2 ಚಪಾತಿನ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ನಂತರ ಇದ್ರ ಮೇಲೆ ನಾನು ಈರುಳ್ಳಿ ಏನು ಮಾಡಿ ಇಟ್ಕೊಂಡಿದ್ವಲ್ಲ ಮಿಕ್ಸ್ಚರು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಏನಂತಂದರೆ ನಾನಿಲ್ಲಿ ಎರಡು ರೀತಿ paratha ತೋರಿಸ್ತಾ ಇದ್ದೀನಿ. ಒಂದು ಸ್ಟಫ್ಡ್ ಮಾಡೋದು ಹೇಗೆ ಅಂತ, ಇದು ನಾರ್ಮಲಾಗಿ ಈ ಥರ ಈರುಳ್ಳಿನ ಸ್ಪ್ರೆಡ್ ಮಾಡಿ ಇದ್ರ ಮೇಲೆ ಒಂದು ನಾವು ಏನು ಚಪಾತಿ ಶೀಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಪೂರ್ತಿ ಎಲ್ಲ ಕಡೆಯೂ ಸೀಲ್ ಮಾಡ್ಕೊಳ್ಳೋದು. ಎಲ್ಲೂ ಓಪನ್ ಆಗದೆ ಇರೋ ಥರ ಸೀಲ್ ಮಾಡಿಕೊಂಡ್ರೆ ಆಯಿತು. ಈ ಥರ ಸಹ ಮಾಡ್ಕೊಳ್ಬೋದು, ಅಥವಾ ನಿಮ್ಗೆ ಇದು ಈಸಿಯಾಗಿ ನೀವು ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು, ತುಂಬಾ ಕಷ್ಟ ಆಗೋದಿಲ್ಲ. ಈ ಥರ ನಾವು ಸ್ಟಫ್ ಮಾಡಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ನಂತರ ಇಲ್ಲಿ ಇನ್ನೊಂದು ರೀತಿ ನಾನು ತೋರಿಸ್ತಾ ಇದ್ದೀನಿ. ಇನ್ನೊಂದು ರೀತಿ ಮಾಡೋದಕ್ಕೆ ಒಂದು ಚಪಾತಿ ಏನು ಹಿಟ್ಟು ನೀವು ತೊಗೊಳ್ತೀವಲ್ಲ, ನಿಂಬೆಹಣ್ಣಿನ ಗಾತ್ರ ಹಿಟ್ಟು ತೊಗೊಂಡು ನಂತರ ಇದಕ್ಕೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ.
ಇಲ್ಲಿ ಎಣ್ಣೆನ ಸೇರಿಸಿ ನಾನಿಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡಿ ನಂತರ ಇಲ್ಲಿ ನಾನು ಈರುಳ್ಳಿ ಏನು ಮಿಕ್ಸ್ಚರ್ ಇತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನಂತರ ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಬೇಕು. ಪಿಜ್ಜಾ ಕಟರಲ್ಲಾದರೂ ಮಾಡ್ಕೋಬೋದು, ಅಥವಾ ನೀವು ಚಾಕುವಿನ ಸಹಾಯದಿಂದ ಸಹ ಮಾಡ್ಕೊಳ್ಬೋದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಈಸಿಯಾಗಿ ಆಗುತ್ತೆ, ತುಂಬಾ ಏನು ಕಷ್ಟ ಅಂತಿಲ್ಲ. ನೋಡಿ, ಇದನ್ನು ಈಗ ರೋಲ್ ಮಾಡ್ಕೊಳ್ಳೋಣ. ಪ್ರತಿಯೊಂದನ್ನು ಈ ಥರ ರೋಲ್ ಮಾಡಿಕೊಂಡು ನಂತರ ಸೇಮ್ ಅದನ್ನೇ ಇನ್ನೂ ಒಂದು ರೋ ಮೇಲೆ ಇಟ್ಟು ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲನೂ ಅದೇ ರೀತಿ ರೋಲ್ ಮಾಡ್ಕೊಳ್ಬೇಕು. ತುಂಬಾ ಈಸಿಯಾಗಿ ಆಗುತ್ತೆ, ಡಿಫ್ರೆಂಟ್ ಟೇಸ್ಟಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ನೋಡಿ, ಈ ಥರ ಎಲ್ಲನೂ ಒಂದು ಸಮ ಮಾಡಿಕೊಂಡು ಇದ್ರ ಮೇಲೆ ನಾನು ಕಪ್ಪು ಎಳ್ಳು ಬರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಕಲೋಂಜಿ ಸೀಡ್ಸ್ ಸಹ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋವಂಥದ್ದು ಇದಿಷ್ಟನ್ನು ಸೇರಿಸ್ಬೇಕು. ಹಾಗೆ ಈರುಳ್ಳಿ ಮಿಶ್ರಣ ನಾವು ಏನು ಮಾಡಿಟ್ಟಿರ್ತೀವಲ್ಲ ತುಂಬ ಹೊತ್ತಿಡಬಾರ್ದು, ಅದು ಈರುಳ್ಳಿಯಲ್ಲಿ ನೀರಿನ ಅಂಶ ಬಿಡುತ್ತಲ್ಲ, ತೆಳು ಆಗಿಬಿಡುತ್ತೆ. ಹಾಗೆ ತೆಳು ಆಯ್ತಂದರೆ ಕಡಲೆ ಹಿಟ್ಟನ್ನು ಬೆರೆಸ್ಕೊಳ್ಬೋದು. ನಂತರ ಇದ್ರ ಮೇಲೆ ನಾವು ಒಣ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಲಟ್ಟಿಸ್ಕೊಳ್ಬೇಕು. ತುಂಬ ತೆಳು ಆಗೋದಿಲ್ಲ ಇದು, ತುಂಬ ತೆಳುವಾಗಿ ಲಟ್ಟಿಸೋಕ್ಕಾಗೋದಿಲ್ಲ, ನಾರ್ಮಲಾಗಿ ಲಟ್ಟಿಸ್ಕೊಳ್ಬೋದು. ನಂತರ ನೋಡಿ, ಹಂಚು ಕಾದಿದೆ. ಹಂಚು ಕಾದಿರೋದಕ್ಕೆ ನಾನು ಮೊದಲು ಏನು ಸ್ಟಫ್ಡ್ ಮಾಡಿ ಇಟ್ಕೊಂಡಿದ್ವಲ್ಲ paratha, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಬದಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ, ಅಂದರೆ ಬೇಯಿಸ್ಕೊಂಡ್ರೆ ಆಯಿತು. ಚಪಾತಿ ನಮಗೆ onion paratha ರೆಡಿ ಆಗುತ್ತೆ. ನೀವು ಎರಡೂ ಈಸಿಯಾಗಿದೆ, ಯಾವ್ದು ಬೇಕಾದರೂ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ಮೊಸರು ಅಥವಾ ಉಪ್ಪಿನಕಾಯಿ ಇದ್ದರೆ ಸಾಕು, ಯಾವುದೇ ಸೈಡ್ ಡಿಶ್ ಏನು ಬೇಕು ಅಂತಿಲ್ಲ. ಹುಳಿ ಇಷ್ಟಪಡೋರು ಈರುಳ್ಳಿ ಸ್ಟಫಿಂಗ್ ಮಾಡೋದಕ್ಕೆ ಏನಿರುತ್ತಲ್ಲ ಅದಕ್ಕೆ ಸ್ವಲ್ಪ ಅರ್ಧ ನಿಂಬೆಹಣ್ಣನ್ನು ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಹುಳಿ ಬೇಡ ಅಂತ ಏನು ಸೇರಿಸಿಲ್ಲ. ನೋಡಿ, ಇಲ್ಲಿ ರೆಡಿಯಾಗಿದೆ. ಎರಡೂ ಬದಿ ನಾನು ಬೇಯಿಸಿಟ್ಕೊಂಡಿದ್ದೀನಿ. ನಂತರ ಇನ್ನೂ ಒಂದು paratha ನಾವೇನು ಮಾಡಿದ್ದೀವಲ್ಲ ಅದನ್ನು ಸಹ ಬೇಯಿಸ್ಕೊಳ್ತೀನಿ. ತುಂಬಾ ಅಟ್ರಾಕ್ಟಿವ್ ಆಗು ಕಾಣುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಲಂಚ್ ಬಾಕ್ಸಿಗೆ ಸಹ ಮಾಡಿಕೊಡ್ಬೋದು. ಒಂದು paratha ತಿಂದರೆ ಸಾಕು ಮಕ್ಕಳಿಗೆ, ಹೊಟ್ಟೆ ಫುಲ್ ಅನ್ನೋಷ್ಟು ಚೆನ್ನಾಗಾಗುತ್ತೆ. ಸಾಸ್ ಜೊತೆ, ಅವರು ಇಷ್ಟಪಡೋ ಸಾಸ್ ಜೊತೆ ಅಥವಾ ಮೊಸರು, ಉಪ್ಪಿನಕಾಯಿ ಯಾವುದ್ರ ಜೊತೆ ಆದರೂ ಹೊಂದ್ಕೊಳ್ಳುತ್ತೆ ಆರಾಮಾಗಿ. ಬೇಗನೆ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಎರಡೂ ಕಡೆ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆ, ತುಪ್ಪ, ನಿಮ್ಮ ಚಾಯ್ಸ್ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ಎರಡು ಕಡೆ ಹದವಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ.
ಇದು ಇನ್ನೂ ಹೆಲ್ದಿಯಾಗಿ ಬೇಕಂದರೆ ನೀವು ಇದ್ರ ಜೊತೆಗೆ ಈರುಳ್ಳಿ ಜೊತೆಗೆ ಕ್ಯಾರೆಟ್ ತುರಿ ಹಾಕ್ಕೊಳ್ಬೋದು. ನೋಡಿ, ಇಲ್ಲಿ paratha ರೆಡಿ ಇದೆ.